ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಸೌಂದರ್ಯ ಕ್ರಿಯೇಷನ್ಗೆ ಸ್ವಾಗತ. ನಾವು ಇಂದು ಶೇಂಗಾ ಚಟ್ನಿ ಮಾಡಾಕತ್ತೇವ್ರಿ. ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು: ಮೊದಲನೇದಾಗಿ ಶೇಂಗಾ ಕಾಳು, ಒಂದು ಬೌಲ್ ಪುಟಾಣಿ, ಕರಿಬೇವು ಮತ್ತು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ. ಒಂದು ಫ್ಯಾನ್ನ ಕಾಯಾಕಿಟ್ಟು ಅದಕ್ಕೆ ಶೇಂಗಾ ಕಾಳು ಹಾಕೋಣ. ಶೇಂಗಾ ಕಾಳು ಹುರ್ಕೋಣ ಹುರ್ಕೊಳ್ಳೋಣ ಬನ್ನಿ. ನಾವು ಈಗ ಶೇಂಗಾ ಕಾಳು ಒಂಚೂರು ಹೊತ್ತಂಗ ಹುರ್ಕೊಂಡಿದ್ದೇವೆ. ಈಗ ಶೇಂಗಾ ಕಾಳು ಹುರಿದಿದ್ದು ರೆಡಿ ಆಗಿದೆ. ಒಂಚೂರು ಆರಲು ಬಿಡಿ. ಶೇಂಗಾ ಕಾಳು ಆರಿವೆ, ಅವುಗಳನ್ನ ಬೇಳೆ ಮಾಡ್ಕೋಣ. ಅಷ್ಟರಲ್ಲಿ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಒತ್ತಿ. ಈಗ ಬೇಳೆ ಮಾಡ್ಕೊಂಡೇವ್ರಿ. ಈಗ ಒಂದು ಮಿಕ್ಸಿ ಬೌಲ್ಗೆ ತೆಗಿಯೋಣ. ಈಗ ಮಿಕ್ಸಿ ಬೌಲ್ಗೆ ಬೇಳೆ ಶೇಂಗಾ ಕಾಳು ಹಾಕಿದ್ದೇವೆ. ಈಗ ಒಂದು ಬೌಲ್ ಪುಟಾಣಿ ಮತ್ತು ಕರಿಬೇವು ಮತ್ತು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಹಾಕಿ ಮಿಕ್ಸಿ ಮಾಡ್ಕೊಂಡು ಬರೋಣ. ಈಗ ಮಿಕ್ಸಿ ಮಾಡಿ ಒಂದು ಬೌಲ್ಗೆ ಸರ್ವ್ ಮಾಡಿದ್ದೀವಿ. ಈಗ ಶೇಂಗಾ ಚಟ್ನಿ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಪಡ್ತೀರಿ. ಧನ್ಯವಾದಗಳು.